ಇನ್ನು ಎರಡೂವರೆ ವರ್ಷ ನಾನೇ ಸಿ ಎಂ ಆಗಿರ್ತೀನಿ ಅನ್ನೋ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲ ಆಗಿರ್ತಕ್ಕಂಥ ಸಂಕೇತ ಇದು. siddaramaiah ನವರು ಇನ್ನು ಎರಡೂವರೆ ವರ್ಷ ನಾನೇ ಸಿ ಎಂ ಆಗಿರ್ತೀನಿ ಅಂತ ಮಾತಾಡ್ತಾ ಇದ್ದಾರಲ್ಲ, ಕಾಂಗ್ರೆಸ್ನ ಹೈಕಮಾಂಡ್ ಎಷ್ಟು ವೀಕ್ ಆಗಿದೆ ಎನ್ನುವುದರ ಸಂಕೇತ ಇದು ಅಂತ ಹೇಳಿ ಬೆಳಗಾವಿಯಲ್ಲಿ B J P M L C C T Ravi ಹೇಳಿಕೆ ಕೊಟ್ಟಿದ್ದಾರೆ. ಮೊದಲು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಏನು ವಿಷಯ ಕೇಳಿದ್ರು ಅದು ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಮಾಡುತ್ತೆ ಅಂತ ಇವರೆಲ್ಲರೂ ಮಾತಾಡ್ತಾ ಇದ್ರು. ಈಗ ನಾನೇ ಸಿ ಎಂ, ನಾನೇ ಎರಡೂವರೆ ವರ್ಷ ಸಿ ಎಂ, ಮುಂದಿನ ದಸರಾಗೂ ನಾನೇ ಪುಷ್ಪಾರ್ಚನೆ ಮಾಡ್ತೀನಿ ಅಂತೆಲ್ಲ siddaramaiah ನವರು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರಲ್ಲ, ಇದು ಕಾಂಗ್ರೆಸ್ನ ಹೈಕಮಾಂಡ್ ಎಷ್ಟೊಂದು ವೀಕ್ ಆಗಿದೆ, ದುರ್ಬಲ ಆಗಿದೆ ಎನ್ನುವುದರ ಸಂಕೇತ. ಈ ಮೂಲಕ siddaramaiah ಹೈಕಮಾಂಡ್ಗೆ ಸಡ್ಡು ಹೊಡೆದು ನಿಂತಿದ್ದಾರೆ. ಇದೀಗ ಮೊದಲು ನಾನೇ ಅಂತ ಯಾರಾದರೂ ಹೇಳಿದ್ರೆ ಸಾಕಾಗಿತ್ತು, ಅವ್ರ ಮೇಲೆ ಕ್ರಮ ಜರುಗಿಸ್ತಾ ಇತ್ತು ಕಾಂಗ್ರೆಸ್ನ ಹೈಕಮಾಂಡ್. ಈಗ ಯಾರೇ ಈ ಥರದ್ದು ಮಾತಾಡಿದ್ರು ಕೂಡ ಕ್ರಮಗಳಿಲ್ಲ. ಯಾರೇ ಸಿ ಎಂ ಆಗಿದ್ರು ಒಳ್ಳೇದಾಗುತ್ತೆ, siddaramaiah ನವರು ಹೋದರೆ ಇನ್ನೊಬ್ರು ಯಾರೋ ಸಿ ಎಂ ಆದರೆ ರಾಜ್ಯಕ್ಕೆ ಏನಾದರೂ ಒಳ್ಳೇದಾಗುತ್ತಾ ಅಂದರೆ ಒಳ್ಳೇದಾಗುತ್ತೆ ಅನ್ನೋ ವಿಶ್ವಾಸವೇ ನಮಗಿಲ್ಲ ಅಂಥೇಳಿ c t ravi ಹೇಳಿದ್ದಾರೆ.
ಯಾರು ಮುಖ್ಯಮಂತ್ರಿ ಆಗ್ತಾರೆ ನಮಗೇನು ಸಂಬಂಧಪಟ್ಟಿದ್ದಲ್ಲ. ಮತ್ತೆ ನಾನೇ ನಾನೇ ಅನ್ನುವಂಥದ್ದು ಹೈಕಮಾಂಡ್ ದುರ್ಬಲ ಆಗಿರೋ ಸಂಕೇತ. ಕೆಲವು ದಶಕಗಳ ಹಿಂದೆ ಕಾಂಗ್ರೆಸ್ ಒಳಗೆ ನಾನೇ ಅಂದೋನು ಒಂದು ಕ್ಷಣನೂ ಇರ್ತಿರ್ಲಿಲ್ಲ. ಯಾಕೆಂದ್ರೆ ಯಾರಿದ್ರೂ ಅದು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ರಾಹುಲ್ ಗಾಂಧಿಯವರು ತೀರ್ಮಾನ ಮಾಡ್ತಾರೆ, ಎ ಐ ಸಿ ಸಿ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ ಅಂತ ಹೇಳುವ ಪರಿಪಾಠ ಕಾಂಗ್ರೆಸ್ ಒಳಗಿತ್ತು. ಈಗ ನಾನೇ ನಾನೇ ಅಂದ್ರೆ siddaramaiah ನವರು ಹೈಕಮಾಂಡಿಗೆ ಸೆಡ್ ಹೊಡೆದಿದ್ದಾರೆ, ಹೈಕಮಾಂಡ್ ವೀಕ್ ಆಗಿದೆ ಅನ್ನೋದ್ರ ಲಕ್ಷಣ ಇದು. ಹೈಕಮಾಂಡ್ ಸ್ಟ್ರಾಂಗ್ ಇದ್ದಿದ್ರೆ ನಾನೇ ಅನ್ನೋರು ಒಂದು ಕ್ಷಣನೂ ಸಹಿಸ್ಕೋತಿರ್ಲಿಲ್ಲ. ಸಹಿಸ್ಕೊಂಡಿದೆ ಅಂದ್ರೆ high command it is very weak. ಕ್ರಾಂತಿ ಅನ್ನೋದು ಭಾರತೀಯ ದರ್ಶನಗಳಲ್ಲಿ ಒಳ್ಳೆಯದಕ್ಕೆ ಬಳಕೆಯಾಗುವ ಪದ. ಯಾರು ಮುಖ್ಯಮಂತ್ರಿ ಆದರೂ ರಾಜ್ಯಕ್ಕೆ ಒಳ್ಳೇದಾಗತ್ತೆ ಅನ್ನುವಂಥ ವಿಶ್ವಾಸ ಇಲ್ಲ. ಯಾರು ಮುಖ್ಯಮಂತ್ರಿ ಆಗ್ತಾರೆ ನಮಗೇನು.